ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my video. ಇವತ್ತು ಚೈನಾದಲ್ಲಿ ನಾವು ನಮ್ಮ ಸಿಟಿಲಿರೋ ಒಂದು ತರಕಾರಿ ಮಾರ್ಕೆಟ್ಗೆ ಹೋಗ್ತಿದ್ದೀವಿ. ಸೊ ಅದರದ್ದು ಒಂದು ಚಿಕ್ಕ ವಿಡಿಯೋನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಈ ತರಕಾರಿ ಮಾರ್ಕೆಟ್ ನಮ್ಮನೆಯಿಂದ ಸ್ವಲ್ಪ ದೂರ ಇದೆ. ನಾವು ಎಮರ್ಜೆನ್ಸಿಗೆ ಸೂಪರ್ ಮಾರ್ಕೆಟಲ್ಲೇ ತರಕಾರಿಗಳನ್ನ ತೊಗೋತೀವಿ. ಈ ಥರ ಮಂತ್ಲಿ ಟ್ವೈಸ್ ಇಲ್ಲಾಂದರೆ ಒಂದು 2-3 ಸಲ ಹೋಗಿ ಈ ಥರ ತರಕಾರಿ ಮಾರ್ಕೆಟಲ್ಲಿ ಒಂದು 4-5 ದಿನಕ್ಕಾಗೋಷ್ಟು ತರಕಾರಿ ತೊಗೊಂಬರ್ತೀವಿ. ಸೂಪರ್ ಮಾರ್ಕೆಟಲ್ಲಿ ತರಕಾರಿಗಳೆಲ್ಲ ಫ್ರೆಶ್ ಆಗಿರೋದಿಲ್ಲ. ಸೊ 3 ದಿನದ ಏನಿರುತ್ತೋ ಅದನ್ನೇ ಸ್ವಲ್ಪ ಫ್ರೀಸ್ ಮಾಡಿ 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 ಇಟ್ಟಿರ್ತಾರೆ. ಈ ಥರ ತರಕಾರಿ ಮಾರ್ಕೆಟ್ಗಳಲ್ಲಿ ತರಕಾರಿಗಳು ತುಂಬ ಫ್ರೆಶ್ ಆಗಿ ಸಿಗ್ತವೆ. ಈಗ ನಾವು ಮಾರ್ಕೆಟ್ನ ರೀಚ್ ಆದ್ವಿ. ನೋಡಿ, ಇದೇನೇ ಮಾರ್ಕೆಟ್ನ ಬಿಲ್ಡಿಂಗು. ಇಲ್ಲಿ ಏನಂತ ಅಂದರೆ 2 ಫ್ಲೋರ್ ಇದೆ. 2 ಫ್ಲೋರಲ್ಲಿ ಡಿವೈಡ್ ಮಾಡ್ಕೊಂಡಿದ್ದಾರೆ. ಗ್ರೌಂಡ್ ಫ್ಲೋರ್ನ ಫ್ರೂಟ್ಸ್ ಮತ್ತು ನಾನ್ ವೆಜ್ಗೆ ಸಪ್ರೇಷನ್ ಮಾಡ್ಕೊಂಡಿದ್ದಾರೆ. ಮತ್ತು ಫಸ್ಟ್ ಫ್ಲೋರ್ ಏನಿದೆ ಅದು ಕಂಪ್ಲೀಟಾಗಿ ವೆಜಿಟೇಬಲ್ಸೇ. ನೀವು ಅಲ್ಲಿ ನೋಡ್ತಿದ್ದೀರಾ ಮಾರ್ಕೆಟ್ ಹೆಸರು ಚುಂಗ್ಚಾಂಗ್ ಅಂತ ಅಂದ್ಬಿಟ್ಟಿದೆ, ಚುಂಗ್ಚಾಂಗ್ ಮಾರ್ಕೆಟ್ ಇದು. ಸೊ ಈಗ ನಾವು ಒಳಗಡೆ ಎಂಟ್ರಿ ಆಗ್ತೀವಿ ಮಾರ್ಕೆಟ್ ಒಳಗಡೆ. ಫಸ್ಟ್ ಎಂಟ್ರಿ ಆದಾಗಲೇ ನೀವು ನೋಡ್ಬೋದು, ಒಂದು ಲೆಫ್ಟ್ ಸೈಡ್ ಏನಿದೆ ಅದು ಕಂಪ್ಲೀಟಾಗಿ ಫ್ರೂಟ್ಸ್ ಇದೆ. ಮತ್ತು ರೈಟ್ ಸೈಡ್ ಬಂದು ಪ್ಲ್ಯಾಂಟ್ಸ್, ಗಿಡಗಳು ಮಾರ್ತಾರೆ. ಜೊತೆಗೆ ನಾನ್ ವೆಜ್ ಕೂಡ ಇಲ್ಲಿ ಗ್ರೌಂಡ್ ಫ್ಲೋರಲ್ಲೇ ಸಿಗುತ್ತೆ. ನಾನು ಗ್ರೌಂಡ್ ಫ್ಲೋರ್ದು ಇನ್ನೊಂದು ದಿನ ಮಾಡ್ತೀನಿ. ನಾನೀಗ ಫಸ್ಟು ವೆಜಿಟೇಬಲ್ಸ್ನ ತೊಗೋಬೇಕು. ಸೊ ಅದಕ್ಕೆ ಈಗ ನಾನು ಫಸ್ಟ್ ಫ್ಲೋರ್ಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಎಸ್ಕಲೇಟರ್ ವ್ಯವಸ್ಥೆ ಕೂಡ ಇದೆ ಮಾರ್ಕೆಟಲ್ಲಿ. ಇವಾಗ ನಾವು ಬಂದ್ವಿ ಫಸ್ಟ್ ಫ್ಲೋರ್ಗೆ. ನೋಡಿ, ಇದೇನೇ ತರಕಾರಿ ಮಾರ್ಕೆಟು ಫಸ್ಟ್ ಫ್ಲೋರಲ್ಲಿ ಇರೋವಂಥದ್ದು. ಮತ್ತು ಇದೇ ಫ್ಲೋರಲ್ಲಿ ನಮಗೆ ಚೈನಾದ ಚೈನೀಸ್ ಸ್ಪೈಸಸ್ ಕೂಡ ಸಿಗುತ್ತೆ. ನಾನು ನಿಮ್ಗೆ ಅದನ್ನು ತೋರಿಸ್ತೀನಿ. ನೋಡಿ, ಎಷ್ಟು ವೆರೈಟಿ ಆಫ್ ವೆಜಿಟೇಬಲ್ಸ್ ಇದೆ ಅಂತ. ಹೂಕೋಸು, ಮೂಲಂಗಿ ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿದೆ, ಬದನೆಕಾಯಿ, ಚೈನೀಸ್ ಎಲೆಕೋಸು ಅದೆಲ್ಲ ತುಂಬ ಇದೆ ಇಲ್ಲಿ. ಆಮೇಲೆ ಈ ಥರ ಏನೇನೋ ಹುಲ್ ಥರ ಇರುತ್ತೆ, ಅದನ್ನೆಲ್ಲ ತಿಂತಾರೆ ಅವರು. ನಮ್ಮ ಕಡೆ ಗರಿಕೆ ಅಂತೀವಲ್ಲ, ಆ ಥರ ಸಿಗುತ್ತೆ. ಅದನ್ನು ಕೂಡ ಚೈನೀಸ್ ತಿಂತಾರೆ. ನೋಡಿ, ಮಾರ್ಕೆಟ್ ಎಷ್ಟು ಕ್ಲೀನಾಗಿ ಇಟ್ಟಿದ್ದಾರೆ ಅಂತ. ನೆಲದ ಮೇಲೆಲ್ಲ ತುಂಬ ಅಂದರೆ ಈಗ ಯೂಶ್ವಲಾಗಿ ಮಾರ್ಕೆಟ್ ಅಂತ ಅಂದರೆ ಒದ್ದೆ ಇದ್ದೇ ಇರುತ್ತೆ, ವೆಟ್ ಫ್ಲೋರ್ ಇರುತ್ತೆ. ಆ ಥರ ಒದ್ದೆ ಇರಲೇ ಇಲ್ಲ ಈ ಮಾರ್ಕೆಟಲ್ಲಿ. ನಾನು ಅವ್ರನ್ನ ವಿಡಿಯೋ ಮಾಡ್ತಿದ್ದೀನಿ, ಅವ್ರು ನನ್ನ ಟಿಕ್ಟಾಕ್ ಹಾಕೋಕ್ಕೆ ವಿಡಿಯೋ ಮಾಡ್ತಿದ್ದಾರೆ, ಅವ್ರು ಟಿಕ್ಟಾಕಿಗೆ ಹಾಕೊಳ್ಳೋಕ್ಕೆ ನನ್ನ ವಿಡಿಯೋನ ಮಾಡಿಕೊಂಡ್ರು. ಸೊ ಇದೆಲ್ಲ ನೋಡಿ ಸೊಪ್ಪುಗಳು. ನಾನು ನಿಮ್ಗೆ ಹೇಳ್ದೆ ಗರ್ಕೆ ಅಂತ, ಅದೂ ಇತ್ತು ಅಲ್ಲಿ. ಈಗ ನನಗೆ ಸೊಪ್ಪು ಬೇಕಾಗಿತ್ತು. ಒಂದು ಚಿಕ್ಕ ಚಿಕ್ಕ ಎಲೆ ಸೊಪ್ಪು ಸಿಗುತ್ತೆ, ಅದನ್ನು ಬೇಳೆ ಜೊತೆ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನನಗೆ ಆ ಸೊಪ್ಪು ಯಾವ ಸೊಪ್ಪು ಅಂತಲೇ ಗೊತ್ತಿರಲಿಲ್ಲ. ನಾನು ಫೋಟೋ ತೆಗೆದು ನಮ್ಮ ಮಮ್ಮಿಗೆ ಕಳ್ಸಿದ ಮೇಲೆ ಗೊತ್ತಾಗಿದೆ ಅದು ಮೆಂತ್ಯ ಸೊಪ್ಪು ಅಂತ. ನಾನು ಅದು ಯಾವ ಸೊಪ್ಪು ಅಂತ ಗೊತ್ತಿಲ್ಲದೆ ಯೂಸ್ ಮಾಡಿದೆ. ಬಟ್ ಮೆಂತ್ಯ ಸೊಪ್ಪನ್ನ ನಾನು ಬೇಳೆ ಜೊತೆಗೆ ಹಾಕಿ ಯೂಸ್ ಮಾಡಿದಾಗ ನನಗೇನು ಅಷ್ಟು ಕಹಿ ಅಂತ ಬಂದು ಗೊತ್ತಾಗಲಿಲ್ಲ ನನಗೆ ಅಷ್ಟು ಕಹಿ. ನೋಡಿ, ಇದೇ ಮೆಂತ್ಯ ಸೊಪ್ಪು.
ನಮ್ಮ ಕಡೆ ಎಲ್ಲ ಕಟ್ಟ ಕಟ್ಟ ಅಂದರೆ ಒಂದೊಂದು ಕಟ್ಟನ್ನ ಮಾರ್ತಾರೆ. ಬಟ್ ಇಲ್ಲಿ ಫ್ರೀಯಾಗಿಟ್ಟು ಹಾಗೆ ಕೆಜಿ ಲೆಕ್ಕದಲ್ಲಿ ಕೊಡೋದು ಸೊಪ್ಪುಗಳನ್ನ ಕೂಡ. ಸೊ ಅದಕ್ಕೆ ನನಗೇನು ಮೆಂತ್ಯ ಸೊಪ್ಪು ಅಂದರೆ ಗೊತ್ತಾಗಲಿಲ್ಲ ಅನಿಸುತ್ತೆ. ಇಲ್ಲಿ ಬೇರ್ಗಿರೇನೂ ಇರಲಿಲ್ಲ, ಹಾಗೆ ಕಟ್ ಮಾಡಿ ಇಟ್ಟಿದ್ರು. ಈಗ ನೆಕ್ಸ್ಟು ನಾನು ದಪ್ಪ ಮೆಣಸಿನ್ಕಾಯಿ ಮತ್ತು ಬಟಾಣಿ ಸೆಕ್ಷನಿಗೆ ಬಂದೆ. ಈ ಇಡೀ ಹೋಲ್ ಮಾರ್ಕೆಟಲ್ಲಿ ಇದೊಂದೇ ಸ್ಟಾಲಲ್ಲೇ ಬಟಾಣಿ ಸಿಗೋದು, ಹಸಿ ಬಟಾಣಿ. ನೋಡಿ, ಇದು ಅರ್ಧ ಕೆ ಜಿಗೆ 65-70 ರೂಪಾಯಿ ಇದೆ ಇದು ದಪ್ಪ ಮೆಣಸಿನ್ಕಾಯಿ. ಮತ್ತು ಇದೊಂದೇ ಕಡೆ ಬಟಾಣಿ ಸಿಗೋದು. ಇದು ನೋಡಿ, ಒಂದು ಅರ್ಧ ಕೆ ಜಿಗೇನೋ 150 ರೂಪಾಯಿ ಆ ಥರ ಆಗುತ್ತೆ. 1 kg ಬಟಾಣಿಗೆ 300 ರೂಪಾಯಿ. ಚೈನಾದಲ್ಲಿ ನಾವಿರೋದು ಊಶಿ ಸಿಟಿ ಅಂತ. ಅಲ್ಲಿ ನನಗೆ ಸಬ್ಸಿಗೆ ಸೊಪ್ಪು ಫಸ್ಟ್ ಟೈಮ್ ಸಿಗ್ತಾ ಇರೋದು. ನಾವು ಒಂದ್ಸಲ ಬೀಜಿಂಗ್ ಹೋಗಿದ್ದಾಗ ಸಬ್ಸಿಗೆ ಸೊಪ್ಪು ತೊಗೊಂಬಂದಿದ್ದೆ. ಮತ್ತು ನಾನು ಇದೇ ಫಸ್ಟ್ ನಾನು ಚೈನಾದಲ್ಲಿ, ಅಂದರೆ ನಾವಿರೋ ಸಿಟಿನಲ್ಲಿ ಸಬ್ಸಿಗೆ ಸೊಪ್ಪು ಸಿಕ್ಕಿರೋದು. ಸೊ ಸ್ವಲ್ಪ ಜಾಸ್ತಿನೇ ತೊಗೊಂಡೆ. ರವೆ ರೊಟ್ಟಿಗೆ ಮತ್ತು ಕಡಲೆಬೇಳೆ ವಡೆಗೆ ತುಂಬ ಚೆನ್ನಾಗಿರುತ್ತಲ್ಲ ಸಬ್ಸಿಗೆ ಸೊಪ್ಪು ಅಂತ ಅಂದ್ಬಿಟ್ಟು. ಆಮೇಲೆ ಇದೇ ನೋಡಿ ಕೊತ್ತಂಬರಿ ಸೊಪ್ಪು. ಇಲ್ಲಿ ನಾಟಿ ಗೀಟಿ ಎಲ್ಲ ಏನೂ ಇಲ್ಲ, ಬರೀ ಘಾಟಿ. ಯೂಶ್ವಲ್ ಆಗಿ ನಾಟಿ ಕೊತ್ತಂಬರಿ ಸೊಪ್ಪು ಅಂತಂದರೆ ತುಂಬ ಗಮ್ಮನ್ನುತ್ತೆ. ಇಲ್ಲಿ ಈ ಥರ ಕೊತ್ತಂಬರಿ ಸೊಪ್ಪಲ್ಲಿ ಬೇರು ಜಾಸ್ತಿ ಇರುತ್ತೆ. ಇದೇ ನೋಡಿ ನಾನು ಮೆಂತ್ಯ ಸೊಪ್ಪು ಅಂತ ಹೇಳಿದ್ದು. ಎಷ್ಟು ತುಂಬ ತುಂಬ ಸೊಪ್ಪುಗಳಿದ್ದಾವೆ ಅಂತಂದರೆ ಯಾವುದು ಸೊಪ್ಪುಗಳ ಹೆಸರು ನನಗೆ ಗೊತ್ತೇ ಇರಲ್ಲ, ಆ ಥರ ಸೊಪ್ಪುಗಳೆಲ್ಲ ಇದೆ ನೋಡಿ. ಇದು ನನಗೆ ಎಲೆ ಥರ ಕಾಣಿಸ್ತು, ಏನು ಎಲೆ ಅಂತ ಗೊತ್ತಿಲ್ಲ. ಇದು ನೋಡಿ, ಇದೊಂದು ಥರ ಇದೆ. ಇದನ್ನು ಕೂಡ ತಿಂತಾರೆ ಚೈನೀಸು. ಏನು ಅಂತ ಗೊತ್ತಿಲ್ಲ ನನಗಿದೆಲ್ಲ ಯಾವುದು, ತುಂಬ ಬೇರೆ ಬೇರೆ ಥರ ಸೊಪ್ಪುಗಳೆಲ್ಲ ಇದ್ದಾವೆ. ಸೊ ನನಗೆ ಗೊತ್ತಿರೋ ಸೊಪ್ಪು ಅಂದರೆ ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ, ಪಾಲಕ್ ಸೊಪ್ಪು, ಇದಿಷ್ಟು ಗೊತ್ತಾಗುತ್ತೆ. ನೋಡಿ, ಇದು ಗರಿಕೆ ಅಲ್ವಾ, ಇದು ಗರಿಕೆ ಥರನೇ ಕಾಣಿಸ್ತಿದೆ ಇದು. ಸೊ ಇದನ್ನು ಕೂಡ ಅವರು ರೋಲ್ಗೆಲ್ಲ ಹಾಕೊಂಡು ತಿಂತಾರೆ. ಚೈನಾದಲ್ಲಿ ವೆಜ್ ಸಿಗುತ್ತಾ ಸಿಗುತ್ತಾ ಅಂತ ತುಂಬ ಜನ ಕೇಳ್ತಾರೆ. ನೋಡಿ, ಎಲ್ಲ ವೆಜ್ಜು ತಿಂತಾರೆ, ಒಂದು ವೆಜ್ಜು ಬಿಡಲ್ಲ ಇವರು, ಹುಲ್ ಸಮೇತ ತಿಂತಾರೆ. ಸೊ ಎಲ್ಲ ಥರ ವೆಜ್ನ ಇವರು ಯುಟಿಲೈಸ್ ಮಾಡಿಕೊಂಡು ತಿಂತಾರೆ ಚೈನಾದಲ್ಲಿ. ಸೊ ತುಂಬ ವೆರೈಟಿ ಆಫ್ ವೆಜ್ ಆಪ್ಷನ್ಸ್ ನಮಗೆ ಇದೆ. ವೆಜಿಟೇಬಲ್ಸ್ ಅಂತೂ ಇನ್ನೂ ಜಾಸ್ತಿ ಸಿಗುತ್ತೆ, ಬಟ್ ನಾಟಿ ಇರಲ್ಲ ನಾನು ಹೇಳ್ದಂಗೆ, ಬರೀ ಘಾಟಿ. ನಾನು ಹಸಿಮೆಣಸಿನ್ಕಾಯಿ ಚಿಕ್ಕದಾಗಿರೋದಿಲ್ವಾ ಅಂತ ಕೇಳ್ತಿದ್ದೀನಿ. ಇಷ್ಟು ದೊಡ್ಡ ದೊಡ್ಡ ಹಸಿಮೆಣಸಿನ್ಕಾಯಿ ಚೂರು ಖಾರನೇ ಇರೋದಿಲ್ಲ, ಹಾಗೆ ತಿನ್ಬಿಡ್ಬೋದು ಪಲ್ಯ ಮಾಡ್ಕೊಂಡು. ಹಸಿಮೆಣಸಿನ್ಕಾಯಿನಲ್ಲೇ ಪಲ್ಯ ಮಾಡ್ಕೊಂಡು ತಿನ್ಬಿಡ್ಬೋದು. ಸೊ ಅದಕ್ಕೆ ಚಿಕ್ಕ ಚಿಕ್ಕ ಹಸಿಮೆಣಸಿನ್ಕಾಯಿ ಇದೆಯಾ ಅಂತ ಕೇಳದೆ ಇರಲಿಲ್ಲ. ಇದು ನೋಡಿ ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪು ತೊಗೋತಾ ಇದ್ದೀನಿ. ಒಂದು ಕಟ್ಟಿಗೆ 60 ರೂಪಾಯಿ ಹೇಳ್ತಿದ್ದಾರೆ ಒಂದು ಕಟ್ಟಿಗೆ. ಸೊ ನಾನು ಅದನ್ನು ಕಡಿಮೆ ಮಾಡಿಸ್ಕೊಂಡು ತೊಗೋತಾ ಇದ್ದೀನಿ. 2 ಕಂತೆ ಪಾಲಕ್ ಸೊಪ್ಪು ತೊಗೊಂಡೆ. ಮೂಲಂಗಿ ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿದೆ ಅಂತ. ಒಂದು ಟೈಮ್ಗೆ ಒಂದು ಮೂಲಂಗಿ ಸಾಕು, ಒಂದು ಟ್ರಿಪ್ ನಾವು ಸಾಂಬಾರು ಮಾಡ್ತೀವಿ ಅಂದರೆ. ಸೊಪ್ಪುಗಳಲ್ಲಿ ತರಕಾರಿಗಳಲ್ಲಿ ಎಷ್ಟು ಹೊಸ ಹೊಸ ಥರ ಇದ್ದಾವೆ ಅಂದರೆ ನೋಡಿ, ಇದು ಒಂದು ಹೂವಿನ ಥರ ಇದೆ ಸೊಪ್ಪು. ಇದು ಏನು ಸೊಪ್ಪು ಅಂತ ಗೊತ್ತಿಲ್ಲ ನನಗೂ. ಒಂದು ಲೋಟಸ್ ಕಮಲದ ಹೂ ಥರ ಕಾಣಿಸ್ತಿದೆ ಇದು.
ಈರುಳ್ಳಿ ನೋಡ್ತಾ ಇದ್ದೀನಿ ನಾನು, ಈರುಳ್ಳಿ ಎಲ್ಲಿ ಚೆನ್ನಾಗಿದೆ ತಗೊಳ್ಳೋಣ ಅಂತ. ಈ ಅಂಗಡಿನಲ್ಲಿ ಈರುಳ್ಳಿ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು. ಸೊ ಒಂದು ಒಳಗಡೆ ಏನಾಗೋಗಿರುತ್ತೆ ಅಂದರೆ ಚಳಿಗೆ ಹೊಟ್ಟೋಗಿರುತ್ತೆ. ಸೊ ಇಲ್ಲಿ ನಾನು ಈಗ ಈರುಳ್ಳಿ ತೊಗೋತಾ ಇದ್ದೀನಿ, ಚೆನ್ನಾಗಿದೆ. ಸ್ವಲ್ಪ ಚಿಕ್ಕ ಚಿಕ್ಕದಾಗಿರೋದು ಕೊಡಿ ಅಂತ ಹೇಳ್ತಿದ್ದೀನಿ, ಯಾಕೆಂದರೆ ನಮಗೆ ಒನ್ ಟ್ರಿಪ್ಗೆ ಅರ್ಧ ಅಷ್ಟೇ ಕಟ್ ಮಾಡಿಕೊಂಡು ಇನ್ನರ್ಧ ಹಾಗೆ ಫ್ರಿಜ್ಜಲ್ಲಿ ಇಡಬೇಕಾಗುತ್ತೆ. ಚಿಕ್ಕ ಚಿಕ್ಕದಾಗಿರೋದು ನೋಡ್ಬಿಟ್ಟು ಕೊಡಿ ಅಂತ ಹೇಳ್ತಿದ್ದೀನಿ. ಇಲ್ಲಿ ಅರ್ಧ ಕೆಜಿ ಈರುಳ್ಳಿಗೆ 32, 33 ರೂಪಾಯಿ ಆ ಥರ ಆಗುತ್ತೆ. ಸೊ 1 kgಗೆ ಆಲ್ಮೋಸ್ಟ್ 70 ರೂಪಾಯಿ ಆಗುತ್ತೆ ಇಲ್ಲಿ ಈರುಳ್ಳಿ. ಇದೆಲ್ಲ ನೋಡಿ ಬದನೆಕಾಯಿ, ವಾಂಗಿಬಾತ್ಗೆ ಇದು ಸ್ವಲ್ಪ ಟೇಸ್ಟ್ ಕೊಡುತ್ತೆ. ನಮ್ಮ ಇಂಡಿಯನ್ ವಾಂಗಿಬಾತ್, ಇಂಡಿಯಾ ಸ್ಟೈಲಲ್ಲಿ ವಾಂಗಿಬಾತ್ ಮಾಡಬೇಕು ಅಂದರೆ ಇದು ಈ ಬದನೆಕಾಯಿ ಟೇಸ್ಟ್ ಕೊಡುತ್ತೆ. ತುಂಬ ದಪ್ಪ ದಪ್ಪ ಬದನೆಕಾಯಿ ಇರುತ್ತೆ, ಅದು ಅಷ್ಟು ಚೆನ್ನಾಗಿರಲ್ಲ. ಇದು ನೋಡಿ ಚಪ್ರದ ಅವರೆಕಾಯಿ ಅಂತ ಅಂದ್ಕೊಂಡಿದ್ದೀನಿ, ಚಪ್ರದ ಅವರೆಕಾಯಿನೇ. ಮತ್ತು ಬ್ರೋಕ್ಲಿ, ಬಜ್ಜಿ ಮೆಣಸಿನ್ಕಾಯಿ ಎಲ್ಲ ಇಟ್ಟಿದ್ದಾರೆ ಈ ಅಂಗಡಿನಲ್ಲಿ. ಸೊ ನಾನೀಗ ಚಪ್ರದ ಅವರೆಕಾಯಿ ತಗೋತಿದ್ದೀನಿ ಒಂದು ಅರ್ಧ ಕೆಜಿ, ಪಲ್ಯ ಮಾಡೋಕ್ಕೆ ಚಪಾತಿಗೆ ಚೆನ್ನಾಗಿರುತ್ತೆ. ಇನ್ನೊಂದು ವಿಷಯ ಏನಂದರೆ, ಚೈನಾದಲ್ಲಿ ನಮ್ಮ ಥರ ತೊಗೊಂಡೋಗಿ ತರಕಾರಿಗಳನ್ನ ಫ್ರಿಜ್ಜಲ್ಲಿ ಇಟ್ಕೊಂಡು 3-3 ದಿನ 5-5 ದಿನಕ್ಕೆ ಯೂಸ್ ಮಾಡೋದೇ ಇಲ್ಲ. ಇಲ್ಲಿ ಏನಂತಂದರೆ ಫ್ರೆಶ್ಶಾಗಿ ಬಂದು ತೊಗೊಂಡು ಇವತ್ತೇನಾದರೂ ಅಡುಗೆ ಮಾಡಬೇಕು ಅಂತಂದರೆ ಇವತ್ತಿಗೇನು ಬೇಕು ತರಕಾರಿ ಅದಷ್ಟನ್ನು ತೊಗೊಂಡು ಇವತ್ತಿಗೆ ಮಾತ್ರ ಅಡುಗೆ ಮಾಡ್ಕೋತಾರೆ. 3-3 ದಿನ 4-4 ದಿನ ಫ್ರಿಜ್ಜಲ್ಲಿ ಇಟ್ಕೊಂಡು ತರಕಾರಿಗಳನ್ನ ಯೂಸ್ ಮಾಡಲ್ಲ, ಫ್ರೆಶ್ಶಾಗಿ ಅಲ್ಲಿದ್ದಲ್ಲಿಗೆ ಅಡುಗೆ ಮಾಡ್ಕೋತಾರೆ ಅವ್ರು ತೊಗೊಂಬಂದು ತರಕಾರಿಗಳನ್ನ. ಇದೊಂಥರ ನಾನು ಚೈನಾದಲ್ಲಿ ಚೈನೀಸ್ ಏನು ರೂಟೀನ್ ಈ ಥರ ತರಕಾರಿ ತೊಗೋತಾರೆ ಅದನ್ನು ನಾನು ನೋಡಿದ್ದೀನಿ. ಯಾಕೆಂದರೆ ಪ್ರತಿದಿನ ಬಂದು ತರಕಾರಿಗಳನ್ನ ತೊಗೊಂಡು ಹೋಗ್ತಾರೆ ಜನ. ಈಗ ನಾನು ಟೊಮೊಟೊ ತೊಗೋತಾ ಇದ್ದೀನಿ. ಟೊಮೊಟೊ ನೋಡಿ ಈ ಥರ ಐತೆ ಚೈನಾದಲ್ಲಿ. ಇದು ಹುಳಿ ಟೊಮೊಟೊ ಅಲ್ಲ, ಈ ಕಡೆಗೆ ಜಾಮ್ ಟೊಮೊಟೊನೂ ಅಲ್ಲ, ಈ ಕಡೆ ಹುಳಿ ಟೊಮೊಟೊನೂ ಅಲ್ಲ. ಇದು ಸ್ವಲ್ಪ ಸ್ವೀಟಿಶ್ ಥರ ಇರುತ್ತೆ, ಸ್ವಲ್ಪ ಸಿಹಿ ಇರುತ್ತೆ ಈ ಟೊಮೆಟೊ. ಚೈನೀಸ್ ಹಾಗೇ ತಿಂತಾರೆ ಟೊಮೆಟೊನ ಕುಕ್ ಮಾಡ್ದೇ. ಸೊ ಇದೆಲ್ಲ ನೋಡಿ ಬಜ್ಜಿ ಮೆಣಸಿನ್ಕಾಯಿ, ಮೆಣಸಿನ್ಕಾಯಿನಲ್ಲೇ ತುಂಬ ವೆರೈಟಿ ಇದೆ ಇವ್ರ ಹತ್ರ. ಮತ್ತು ಇದು ಗೆಣಸು, ಆಲ್ಮೋಸ್ಟ್ ಇಲ್ಲಿ ಭೂಮಿ ಒಳಗೆ ಬೆಳೆಯುವಂಥದ್ದು ಇರೋದೇ ಇಟ್ಟಿದ್ದಾರೆ. ಗೆಣಸು ಬ್ಯಾಗ್ಗಳು ನೋಡಿ, ಇದು 120, 130 ಆಗುತ್ತೆ ಗೆಣಸು. ಮತ್ತು ಇದೆಲ್ಲ ಬೇರ್ಗಳನ್ನೇ ಎಲ್ಲ, ಏನು ಬೇರ್ಗಳು ಅಂತ ಗೊತ್ತಿಲ್ಲ ನನಗೆ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ಇದೆಲ್ಲ ಏನು ಅಂತ ಗೊತ್ತಿಲ್ಲ. ಬಟ್ ಇದನ್ನೆಲ್ಲ ಅವ್ರು ಅಡುಗೆ ಮಾಡ್ಕೊಂಡು ತಿಂತಾರೆ. ಇದು ಆಲೂಗೆಡ್ಡೆ, ಮೂಲಂಗಿ. ಮೂಲಂಗಿನಲ್ಲೇ ತುಂಬ ಇರುತ್ತೆ, ಕೆಂಪು ಕಲರ್ ಮೂಲಂಗಿ, ಬಿಳಿ ಕಲರ್ ಮೂಲಂಗಿ, ಹಸಿರು ಕಲರ್ ಮೂಲಂಗಿ ಅಂತ ತುಂಬ ವೆರೈಟಿ ಆಫ್ ಮೂಲಂಗಿ ಆಪ್ಷನ್ಸ್ ಇದೆ. ಇದೆಲ್ಲ ಮಶ್ರೂಮ್ಸ್. ಇದು ನೋಡಿ ಅಣಬೆನಲ್ಲೇ ಎಷ್ಟು ವೆರೈಟಿ ಇದೆ ಅಂತ, ಉದ್ದದ್ದು, ಚಿಕ್ಕದು, ಬೇಬಿ ಮಶ್ರೂಮ್ಸ್ ಎಲ್ಲ ಎಷ್ಟಿದೆ, ಬ್ರೌನ್ ಕಲರ್ ಮಶ್ರೂಮ್ಸ್ ಎಲ್ಲ. ಚೈನಾದಲ್ಲಿ ಅನ್ನಕ್ಕಿಂತ ಜಾಸ್ತಿ ತರಕಾರಿ ಮತ್ತು ಮಾಂಸಕ್ಕೆ ಪ್ರಾಮುಖ್ಯತೆ ಜಾಸ್ತಿ ಕೊಡ್ತಾರೆ. ನೋಡಿ ಇದು ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ತುಂಬ ಖಾರ ಇರುತ್ತೆ. ಸೊ ನಾನು ಇದನ್ನು ಬೇಡ ಅಂತ ಸ್ಕಿಪ್ ಮಾಡಿದೆ. ಅದು ಮೂಲಂಗಿ ಪುಟ್ ಪುಟ್ಟದಾಗಿರೋ ಕೆಂಪುದು ಮತ್ತು ಹಸಿರುದು. ಇದೆಲ್ಲ ಹುಲ್ ಥರನೇ ತೋರಿಸಿದ್ನಲ್ಲ ಅದು.
ನಾನು ಹೇಳ್ದಂಗೆ ಚೈನಾದಲ್ಲಿ ಜಾಸ್ತಿ ತರಕಾರಿಗಳಿಗೆ ಮತ್ತು ಅವ್ರ ಮಾಂಸ ತಿನ್ನೋದ್ರಲ್ಲಿ ಕ್ವಾಂಟಿಟಿ ಜಾಸ್ತಿ ಇರುತ್ತೆ ರೈಸಿಗೆ ಕಂಪೇರ್ ಮಾಡಿದ್ರೆ. ಅಂದರೆ ಅನ್ನದ ಕ್ವಾಂಟಿಟಿ ಕಡಿಮೆ ಮಾಡಿ ಮಾಂಸ ಮತ್ತು ತರಕಾರಿಗಳನ್ನ ಜಾಸ್ತಿ ತಿಂತಾರೆ ಚೈನೀಸು. ಇದು ನೋಡಿ ಲೋಟಾಸ್ ರೂಟ್ ಇದು, ಮತ್ತು ಕಲರ್ ಕಲರ್ ಕ್ಯಾಪ್ಸಿಕಮ್ ಇದೆ. ಗೆಡ್ಡೆಕೋಸು ಇತ್ತು, ಬಟ್ ಅಂಗಡಿನಲ್ಲಿ ಯಾರೂ ಇರಲಿಲ್ಲ, ಅಂಗಡಿಯವರೆಲ್ಲ ಹೊಟ್ಟೋಗಿದ್ರು. ಒಂದು ಗೆಡ್ಡೆಕೋಸು ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಅಂಗಡಿನಲ್ಲಿ ಓನರ್ ಎಲ್ಲ ಹೊಟ್ಟೋಗಿದ್ರು ಅಂಗಡಿಯವರು. ಸೊ ಹಾಗೆ ಜಸ್ಟ್ ವಿಡಿಯೋ ಮಾಡಿದ್ದೀನಿ. ಕ್ಯಾಪ್ಸಿಕಮು ಅಷ್ಟೇ ತುಂಬ ಕಲರ್ ಸಿಗುತ್ತೆ, ಕೆಂಪುದು, ನೀಲಿದು, yellow colour, green colour, white colour ತುಂಬ ಸಿಗುತ್ತೆ. ಆಮೇಲೆ ಇದು ನೋಡಿ ಕಾಳಿದು, ಅವರೆಕಾಳು ಟೇಸ್ಟೇ ಕೊಡುತ್ತೆ, ಬಟ್ ಇದು ಅವರೆಕಾಳಲ್ಲ, ರುಚಿ ಮಾತ್ರ ಸೇಮ್ ಅವರೆಕಾಳು ಥರನೇ ಇರುತ್ತೆ. ಆಮೇಲೆ ಇದು ಬಿದಿರು ಅಂತ ಅನ್ಕೋತೀನಿ, ಗೊತ್ತಿಲ್ಲ ನನಗೆ ಎಕ್ಸಾಕ್ಟಾಗಿ. ಹೊಸ ಹೊಸ ಥರ ಏನಾದರೂ ನೋಡಿದ್ರೆ ನನಗೆ ಅಷ್ಟು ಗೊತ್ತಾಗೋದಿಲ್ಲ ಯಾವುದು ಏನು ಅಂತ ಅಂದ್ಬಿಟ್ಟು. ತುಂಬ ವೆರೈಟಿ ಆಫ್ ತರಕಾರಿ ಆಪ್ಷನ್ಸ್ ಇರುತ್ತೆ ಇಲ್ಲಿ. ಅದಕ್ಕೆ ನೋಡಿ ಇವ್ರು ಅಂಗಡಿಯವ್ರು ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಅಂದರೆ ಎಕ್ಸಸೈಸ್ ಮಾಡ್ತಿರೋದು ಅವರು ಕೂತ್ಕೊಂಡು ನಿಂತ್ಕೊಂಡು ಅಲ್ಲೇ ಜಾಗದಲ್ಲೇ. ಆಲ್ಮೋಸ್ಟ್ ಎಲ್ಲ 5:30 6 ಗಂಟೆಗೆಲ್ಲ ಊಟ ಮುಗಿಸ್ಬಿಟ್ಟಿರ್ತಾರೆ, ಈ ಥರ ಎಕ್ಸಸೈಸ್ ಮಾಡ್ಕೋತಿರ್ತಾರೆ. ಇದೆಲ್ಲ ಲೋಟಾಸ್ ರೂಟು, ಬ್ರೋಕ್ಲಿ, ಎಲೆಕೋಸು, ಚೈನೀಸ್ ಕ್ಯಾಬೇಜ್, ಆಲೂಗೆಡ್ಡೆ ಇದೆಲ್ಲ ನೋಡ್ಬೋದು ನೀವಿಲ್ಲಿ. ಆಲೂಗೆಡ್ಡೆನೂ ಅಷ್ಟೇ ತುಂಬ ದೊಡ್ಡ ದೊಡ್ಡದು ಸಿಗುತ್ತೆ. ನಾನು ಅದಕ್ಕೆ ತುಂಬ ಚಿಕ್ಕ ಚಿಕ್ಕದಾಗಿರೋದನ್ನ ತಗೋತೀನಿ. ತುಂಬ ದಪ್ಪ ದಪ್ಪ ಇರೋ ಆಲೂಗೆಡ್ಡೆ ಅಷ್ಟು ರುಚಿ ಕೊಡೋದಿಲ್ಲ. ಅದರಲ್ಲೇ ಸ್ವಲ್ಪ ಪುಟ್ಟ ಪುಟ್ಟದಾಗಿರೋದನ್ನ ಆಯ್ದು ತಗೋತಾ ಇದ್ದೀನಿ. ಇಲ್ಲಿ ಸೂಪರ್ ಮಾರ್ಕೆಟಲ್ಲೂ ಕೂಡ ತರಕಾರಿಗಳು ಸಿಗುತ್ತೆ. ನಾನು ನಿಮಗೆ ಅಲ್ಲಿದು ಕೂಡ ಒಂದು ವಿಡಿಯೋ ಮಾಡಿ ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಸೂಪರ್ ಮಾರ್ಕೆಟ್ಗೆ ಹೋದಾಗ. ನಾನೀಗ ಚಿಕ್ಕ ಚಿಕ್ಕದಾಗಿರೋವಂಥ ಚಿಕ್ಕ ಚಿಕ್ಕ ಗಾತ್ರದ ಆಲೂಗೆಡ್ಡೆಗಳನ್ನ ಆರಿಸ್ಕೋತಾ ಇದ್ದೀನಿ. ಇನ್ನು ತರಕಾರಿಗಳ ರೇಟಿಗೆ ಬಂದರೆ ಸೊಪ್ಪುಗಳೆಲ್ಲ ಸ್ವಲ್ಪ ಪರವಾಗಿಲ್ಲ, ಕಡಿಮೆಗೆ ಸಿಗುತ್ತೆ ಅಂತ ಹೇಳ್ಬೋದು. ಬಟ್ ತರಕಾರಿ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಇವ್ರ ಅಂಗಡೀಲಿ ನಾವು ರೆಗ್ಯುಲರಾಗಿ ತರಕಾರಿ ತಗೋತೀವಿ, ಸೊ ಅದಕ್ಕೆ ಅಜ್ಜಿ ಮಾತಾಡಿಸ್ತಿದ್ದಾರೆ ನಮ್ಮ ಪಾಪುನ. ಇನ್ನು ನನಗೆ ಚೈನೀಸ್ ಬರುತ್ತಾ ಅಂತ ಅಂದ್ಕೊಂಡ್ರೆ ನನಗೆ ಚೈನೀಸ್ ಸ್ವಲ್ಪ ಬರುತ್ತೆ ಮಾತಾಡೋದಕ್ಕೆ. ಏನಾದ್ರು ಗೊತ್ತಾಗಲಿಲ್ಲ ಅಂದರೆ ಸಡನ್ನಾಗಿ ಕನ್ನಡದಲ್ಲಿ ಮಾತಾಡ್ಬಿಡ್ತೀನಿ, ಅವರೇ ಸುಮ್ಮನಾಗ್ಬಿಡ್ತಾರೆ. ಇದು ನೋಡಿ ಕ್ಯಾರೆಟು, ಮಣ್ಣೆಲ್ಲ ತುಂಬ ಅಂಟ್ಕೊಂಡಿದೆ, ಭೂಮಿಯಿಂದ ಆಗ್ತಾನೆ ತೆಗ್ದಿರೋ ಥರ. ನನಗಂತೂ ಗೊತ್ತಿಲ್ಲ ಅದು ನಿಜವಾಗ್ಲೂ ಭೂಮಿಯಿಂದ ತೆಗ್ದಿರೋದಾ ಅಥವಾ ಮಣ್ಣ ಅಂಟಿಸ್ಕೊಂಡು ಬಂದಿರೋದಾ ಅಂತ ನಿಜ ಗೊತ್ತಿಲ್ಲ. ಬಟ್ ಮಣ್ಣು ಕ್ಯಾರೆಟ್ ಮಣ್ಣು ಮೇಲೆ ಮಣ್ಣಿದೆ ಕ್ಯಾರೆಟ್ ಮೇಲೆ ಅಂತಂದರೆ ಅದು ಫ್ರೆಶ್ ಆಗಿದೆ ಅಂತಲೇ ಅರ್ಥ. ಸೊ ನಾನು ಚಿಕ್ಕ ಮೆಣಸಿನ್ಕಾಯಿ ಎಲ್ಲೂ ಸಿಕ್ಕಲಿಲ್ಲ, ನಾನು ಅದಕ್ಕೆ ರೆಡ್ ಕಲರ್ ಚಿಲ್ಲಿನೇ ಸ್ವಲ್ಪ ತಗೋತಿದ್ದೀನಿ. ಇದೆಲ್ಲ ನೋಡಿ ಬಜ್ಜಿ ಮೆಣಸಿನ್ಕಾಯಿ, ನಾನು ಇದನ್ನೆಲ್ಲ ಯೂಸ್ ಮಾಡಿಲ್ಲ. ಮಾಮೂಲಿ ಬಜ್ಜಿ ಮೆಣಸಿನ್ಕಾಯಿ ನಮ್ಮ ಕಡೆ ಸಿಗುತ್ತೋ ಅದೇ ತೊಗೊಂಡಿರೋದು ನಾನು ಇದುವರೆಗೂ. ಇದರಲ್ಲೆಲ್ಲ ನಾನು ಬಜ್ಜಿ ಮೆಣಸಿನ್ಕಾಯಿ ಮಾಡೇ ಇಲ್ಲ. ಹೂಕೋಸು ಇದು ನೋಡಿ, ಹೂಕೋಸಲ್ಲಿ ಇಲ್ಲಿ ಸ್ವಲ್ಪ ಹುಳಗಳು ಕಡಿಮೆನೇ ಚಳಿಗಾಲದಲ್ಲಿ, ಬಟ್ ಆದ್ರೂ ನೀರಲ್ಲಿ ಬೇಯಿಸ್ಬಿಟ್ಟೇ ನಾನು ಮಾಡೋದು, ಅರಿಶಿನ ಹಾಕಿ ಉಪ್ಪು ಹಾಕಿ. ಹೂಕೋಸನ್ನ ಒಂದು ಚಿಕ್ಕದು ತೊಗೊಂಡಿದ್ದೆ ಈಗ ನಾನು. ಸೌತೆಕಾಯಿ ಒಂದು 2-3 ತೊಗೊಳೋಣ. ಚಳಿಗೆ ಎಷ್ಟು ನಾವು ಬೆಚ್ಚಗಿರ್ತೀವಿ ಅಷ್ಟು ನಮ್ಮ ಬಾಡಿ ಹೀಟ್ ಆಗ್ತಾ ಹೋಗ್ತಿರುತ್ತೆ. ಸೊ ಚಳಿಗೆ ನಾವು ಮಜ್ಜಿಗೆ ಮೊಸರು ತೊಗೋಬೇಕಾಗುತ್ತೆ, ಜೊತೆಗೆ ಸೌತೆಕಾಯಿನೂ ಬೇಕು. ಸೊ ಅದಕ್ಕೆ 2 ಸೌತೆಕಾಯಿ ತೊಗೊಂಡಿದ್ದೀನಿ ಈಗ ನಾನು.
ನೋಡಿ ಮಾರ್ಕೆಟ್ ಇದು ಎಂಟ್ರಿ ಮತ್ತು ಎಕ್ಸಿಟ್ ಪಾಯಿಂಟ್ ಇದು. ಪಾಪ ಆ ಕಡೆ ಸೈಡ್ ಸ್ಟಾಲಲ್ಲಿ ತಾತ ಅಜ್ಜಿ ನಮ್ಮನ್ನ ನೋಡ್ತಿದ್ದಾರೆ, ನಾವು ಬರಲಿಲ್ಲ ಅವ್ರ ಅಂಗಡಿಗೆ ಸಾಮಾನೇನು ತೊಗೊಳಕ್ಕೆ ಅಂತ. ಈಗ ನಾವು ಚೈನಾದ ಒಂದು ಮಸಾಲೆ ಅಂಗಡಿಗೆ ಬಂದಿದ್ದೀವಿ. ನಾವು ಯೂಶ್ವಲ್ ಆಗಿ ಶುಂಠಿ ಬೆಳ್ಳುಳ್ಳಿ ಬೇಕು ಅಂದರೆ ಇವ್ರ ಅಂಗಡಿಲೇ ತೊಗೊಳ್ಳೋದು. ನೋಡಿ ಎರಡು ಥರ ಶುಂಠಿ ನೋಡ್ಬೋದು. ಇದು ನಾಟಿ ಶುಂಠಿ, ಜೊತೆಗೆ ಪಕ್ಕದಲ್ಲಿರೋದು ಘಾಟಿ ಶುಂಠಿ. ಶುಂಠಿ ಯೂಶ್ವಲ್ ಆಗಿ ನಾವು ಹಾಕೋದೇ ಬಾತ್ಗೆ. ಸೊ ಅದು ತುಂಬ ದಿನ ಬರುತ್ತೆ, ಅದು ನಮ್ಗೆ ಯೂಸ್ ಆಗುತ್ತೆ, ಬಾಳಿಕೆ ಬರುತ್ತೆ. ನೋಡಿ ಎರಡೇ ಬೆಳ್ಳುಳ್ಳಿ ಗೆಡ್ಡೆ ತಗೋತಾ ಇದ್ದೀನಿ, ಸಾಕು ನಮಗೆ ಅಂತ. ಮತ್ತು ನೀವು ನೋಡ್ಬೋದು ಎಷ್ಟು ಮಸಾಲೆ ಐಟಮ್ಸ್ ಇದೆ ಇಲ್ಲಿ ಅಂತ. ಏನಿದು ಪೈನಾಪಲ್ ಹೂವು ಅನ್ಸುತ್ತಲ್ಲ, ಸ್ಟಾರ್ ಅಂತಾರಲ್ಲ ಅದು. ಇದು ಒಂಥರ ಮೆಣಸು ಥರನೇ ಇರುತ್ತೆ, ಆದರೆ ಮೆಣಸಲ್ಲ, ಇದು ತುಂಬ ಘಾಟ್ ಕೊಡುತ್ತೆ ಮಸಾಲೆ ಚೈನಾದು. ಇದು ನೋಡಿ ಒಣಮೆಣ್ಸಿನ್ಕಾಯಿ ಸಖತ್ ಖಾರ ಇರುತ್ತೆ. ಇದೆಲ್ಲ ಚೈನಾದ ಒಂದು ಚಿಲ್ಲಿ ಪೌಡರ್, ಅಚ್ಚ ಖಾರದ ಪುಡಿ. 4 ಥರ ಇದೆ, ಒಂದು ಮೀಡಿಯಮ್ ಖಾರ, ಒಂದು ಜಾಸ್ತಿ ಖಾರ ಅಂತ. ಇದು ಬೇ ಲೀಫು, ಪಲಾವ್ ಎಲೆ ಅಂತೀವಲ್ಲ ಅದು. ಆಮೇಲೆ ಇಲ್ಲಿ ನೋಡಿ ಇದು ಕಡಲೆ ಬೀಜ. ಕಡಲೆ ಬೀಜ ಎರಡು ಆಪ್ಷನ್ ಇದೆ, ಒಂದು ಈ ಥರ, ಒಂದು ಇನ್ನೊಂದು ಈ ಥರ ಇದೆ. ನಾನು ಇದು ತಗೋತಾ ಇದ್ದೀನಿ ಈ ಕಡಲೆ ಬೀಜನ. ಚಿತ್ರಾನ್ನಕ್ಕೆಲ್ಲ ಸಖತ್ತಾಗಿರುತ್ತೆ, ನಿಂಬೆ ಹುಳಿ ಚಿತ್ರಾನ್ನಕ್ಕೆ ಇದು. ಜಾಸ್ತಿ ಹಾಕ್ಬಿಟ್ಟಿದ್ರು, ಸ್ವಲ್ಪ ಹಾಕಿ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಇಲ್ಲಿ ನೋಡಿ ರೆಡ್ ಬೀನ್ ಅಂತೆಲ್ಲ ಸಿಗುತ್ತೆ, ಕೆಂಪು ಕಾಳು ಮತ್ತು ಓಟ್ಸ್. ಇದೇನು ಅಕ್ಕಿ ಗಂಜಿ ಮಾಡ್ಕೊಂಡು ಕುಡಿತಾರೆ ಅವರು ಅದು. ಮತ್ತು ಇದು ನವಣೆ. ಮತ್ತು ಇಲ್ಲಿ ನೋಡಿ ಸೋಯಾಬೀನ್, ಅದು ಸೋಯಾಬೀನಲ್ಲಿ ಅವರು ಹಾಲನ್ನ ಕುಡಿತಾರೆ ಬೆಳಗ್ಗೆ. ಬೆಳಗ್ಗೆ ಟೈಮು ಹಸು ಹಾಲು ಕುಡಿತೀವಲ್ಲ, ಹಾಗೆ ಅವರು ಸೋಯಾಬೀನ್ ಹಾಲು ಕುಡಿತಾರೆ. ಇದು ಅಚ್ಕಾರದ ಪುಡಿ. ಒಂದು ಅರ್ಧಂಬರ್ಧ ಫ್ಲೇಕ್ಸ್ ಥರ ಪೌಡರ್ ಆಗಿರುತ್ತೆ, ಇನ್ನೊಂದು ಫುಲ್ ನುಣ್ಣಗೆ ಪೌಡರ್ ಮಾಡಿರ್ತಾರೆ. ನಾನು ನುಣ್ಣಗೆ ಫುಲ್ ಪೌಡರ್ ಮಾಡಿರೋದನ್ನ ತಗೋತಾ ಇದ್ದೀನಿ. ಚಿಲ್ಲಿ ಫ್ಲೇಕ್ಸ್ ಥರ ಏನಿರುತ್ತೆ ಅದು ಪಿಜ್ಜಾ ಮಾಡುವಾಗ ಚೆನ್ನಾಗಿರುತ್ತೆ. ಸೊ ಇದೆಲ್ಲ ಇಲ್ಲಿ ಸಿಗುತ್ತೆ ನಮಗೆ. ಇದೆಲ್ಲ ನೋಡಿ ತುಂಬ ಖಾರದ ಮೆಣಸಿನ್ಕಾಯಿ. ಈ ವಿಡಿಯೋ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.